ಹೇಗೆ ಅನ್ಸಿದೆ ನಿಮ್ಗೆ?
ಸ್ಟಾರ್ಟ್ ಮಾಡ್ಲಾ? ತುಂಬಾ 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 ಖುಷಿ ಆಗ್ತಾ ಇದೆ. ಹಲವಾರು ವರ್ಷಗಳಿಂದ ಈ ತರ ಒಂದು ದಿನಕ್ಕೆ, ಈ ತರ ಒಂದು ಡೇಗೆ ಕಾಯ್ತಾ ಇದ್ದೆ. ಸೊ ತುಂಬಾ ಖುಷಿ ಆಗ್ತಾ ಇದೆ. ನಮ್ಮ ಪ್ರೊಡಕ್ಷನ್ ಹೌಸ್ಗೆ ಆ್ಯಂಡ್ ನಮ್ಮ ಗುರು ಸರ್ಗೆ, ನಮ್ಮ ಇಡೀ ರಾನಿ ಟೀಮ್ಗೆ ನಾನು ಮನಸ್ಸಿಂದ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. Because ನಾವೊಂದು ಪಾತ್ರ ಅಷ್ಟೇ ಮಾಡ್ಬೋದು, ಬಟ್ ಅದಕ್ಕೆ ಒಂದು ಸಪೋರ್ಟ್ನ ಒಂದು ಸಿನಿಮಾ ಮಾಡುತ್ತೆ. ಆ್ಯಂಡ್ ಅದಕ್ಕಿಂತ ಹೆಚ್ಚು ಸಪೋರ್ಟು ಕನ್ನಡ ಜನತೆ ತೋರಿಸ್ತಾ ಇದ್ದಾರೆ ಆ್ಯಂಡ್ ತೋರಿಸ್ತಾರೆ ಅನ್ನೋ ನಂಬಿಕೆ ನನಗೆ ಖಂಡಿತ ಇದೆ. ತುಂಬ ಒಳ್ಳೆ ಸಿನಿಮಾ ಅಂತ ಅನ್ಕೊಂಡಿದ್ದೀನಿ, ಅಂತ ನಂಬಿಕೆ ಇಟ್ಕೊಂಡಿದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ. ಎಲ್ಲ ಜಾನರ್, ಇಡೀ ಫ್ಯಾಮಿಲಿ ಬಂದು ನಮ್ಮ ಸಿನಿಮಾನ ನೋಡ್ಬೋದು. ದಯವಿಟ್ಟು ಥಿಯೇಟರ್ಗೆ ಬನ್ನಿ, ನೋಡಿ, ನಮ್ಗೆಲ್ರಿಗೂ ಆಶೀರ್ವಾದ ಮಾಡಿ. ಆ್ಯಂಡ್ ಇವತ್ತಿನ ದಿನ ಅನ್ಫಾರ್ಚುನೇಟ್ಲಿ ಕಿರಣ್ ನಮ್ಮ ಜೊತೆ ಇಲ್ಲ, but he will be well very soon. I think in a very short period ಅವರು ಬಂದು ನಿಮ್ಮೆಲ್ಲರ ಜೊತೆನೂ ಮಾತಾಡ್ತಾರೆ. ಸೊ ಎಸ್, ಅವ್ರ ಕಡೆಯಿಂದನೂ ನಾನು ಎಲ್ರಿಗೂ, ಎಲ್ಲ ಕನ್ನಡ ಜನತೆಗೂ thank you ಹೇಳಕ್ ಇಷ್ಟಪಡ್ತೀನಿ. ಧನ್ಯವಾದಗಳು. ಪ್ಲೀಸ್ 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 ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಇದನ್ನ ಮಿಸ್ ಮಾಡ್ಕೋಬೇಡಿ. Thank you.
ನಿಮ್ ಪಾತ್ರದ ಬಗ್ಗೆ ಆಡಿಯನ್ಸ್ ರಿಯಾಕ್ಷನ್ ಹೆಂಗಿತ್ತು ನಿಮ್ ಪಾತ್ರ?
ನನಗೆ ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ, because ಯಾವ ಥರ ರಿಸೀವ್ ಮಾಡ್ತಾರೆ ಅಂತ. ಎಲ್ರಿಗೂ ತುಂಬ ಇಷ್ಟ ಆಗ್ತಾ ಇದೆ. ಎಲ್ರು ಬಂದು ಹೇಳ್ತಾ ಇದ್ದಾರೆ ಚೆನ್ನಾಗಿ ಮಾಡಿದ್ದೀರಾ ಅಂತ. I hope ನಾನು ಚೆನ್ನಾಗಿ ಮಾಡಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ತುಂಬ ಮನಸ್ಸಿಂದ ಇಷ್ಟಪಟ್ಟು ಈ ಪಾತ್ರನ ಮಾಡಿದ್ದೀನಿ. ಜಾಸ್ತಿ ಏನು ಹೇಳಕ್ ವರ್ಡ್ಸ್ ಇಲ್ಲ ಇವತ್ತು. I am happy, I am extremely happy and overwhelmed. Thank you, thank you.
ಎಲ್ಲ ಥರದ ಇಮೋಷನ್ಸ್ಗೂ ಕನೆಕ್ಟ್ ಆಗ್ತಾ ಇದ್ದಾರೆ, ಖುಷಿ ಆಗ್ತಾ ಇದೆ. ಇದು ಸ್ಕ್ರಿಪ್ಟ್ ಮಾಡುವಾಗಲೇ ನಮಗೆ ನಿರೀಕ್ಷೆ ಇತ್ತು ಈ ಥರದೊಂದು ರಿಯಾಕ್ಷನ್ ಸಿಗುತ್ತೆ ಅಂತ. ಸೊ ನಾವು ಅಂದ್ಕೊಂಡ ಥರನೇ ಆ ಥರ ಆಡಿಯನ್ಸ್ ರಿಯಾಕ್ಟ್ ಮಾಡ್ತಾ ಇದ್ದಾರೆ. So happy.
ನೀವು ಪಟ್ಟ ಶ್ರಮ ಪ್ರತಿಫಲ ಸಿಕ್ತಾ ಆಡಿಯನ್ಸ್ ನೋಡ್ಬೇಕಾದ್ರೆ?
100%. ಯಾರೇ ಆಗಲಿ ಒಂದು ಪ್ರಾಮಾಣಿಕವಾಗಿ ಕೆಲಸ ಮಾಡಿದಾಗ ಅದಕ್ಕೆ ರಿಸಲ್ಟ್ ಇದ್ದೇ ಇದೆ. ಸೊ ಇವತ್ತು ಒಳ್ಳೆ ರಿಸಲ್ಟ್ ಸಿಕ್ಕಿದೆ.
ನೀವು ಅನ್ಕೊಂಡಂಗೆ ವಿಜುವಲ್ ಎಲ್ಲ ಬರ್ತಾ ಇತ್ತಾ ಥಿಯೇಟ್ರಲ್ಲಿ?
ಅಂದ್ಕೊಳ್ಳದೆ ಇರೋ ಕಡೆ ಎಲ್ಲ ಬರ್ತಾ ಇದೆ, ಅಂದ್ಕೊಂಡಿದ್ದು ಅಷ್ಟೇ ಅಲ್ಲ, ಈ ನಮ್ಗೆ ಇಲ್ಲೆಲ್ಲ ಯಾವ್ದ್ಯಾವ್ದಕ್ಕೆಲ್ಲ ವಿಸಲು ಚಪ್ಪಾಳೆ ನೀವು ನೋಡಿದ್ರಲ್ಲ, ಸೊ ಅದು ತುಂಬ ಖುಷಿ ಆಗ್ತಾ ಇದೆ.
ಕ್ಲೈಮ್ಯಾಕ್ಸ್ ಬಗ್ಗೆ ತುಂಬಾ ಆಡಿಯನ್ಸ್ ತುಂಬಾ ಎಮೋಷನಲ್ ಆಗಿದ್ರು
ಇಮೋಷನ್ ಆದರು, ಎಲ್ಲರೂ ಅಳ್ತಾ ಇದ್ರು. ಸೊ ಅದು ಸ್ಕ್ರಿಪ್ಟ್ ಮಾಡುವಾಗಲೇ ಗೊತ್ತು ನಮಗೆ ಅದು ಕನೆಕ್ಟ್ ಆಗುತ್ತೆ ಅಂತಾನೆ ಮಾಡಿದ್ದು.
ಸರ್. ಅದೇ ಕಿರಣ್ ಸರ್ ಬರ್ಲಿಲ್ಲ ಇವತ್ತು, ಹೇಗಿದ್ದಾರೆ ಏನು?
ಕಿರಣ್ ಅವರು ಅದೇ ಅವ್ರು ಒಂದು 2-3 ದಿನ ರೆಸ್ಟ್ ಮಾಡ್ಬೇಕಂತ ಹೇಳಿದ್ದಾರೆ ಡಾಕ್ಟ್ರು. ಬರ್ತಾರೆ, ಅವ್ರು ಇದ್ದಿದ್ರೆ ತುಂಬ ಎಂಜಾಯ್ ಮಾಡೋರು ಈ ರಿಯಾಕ್ಷನ್ಗೆ, ತುಂಬ ಖುಷಿ ಆಗೋದು ಇವಾಗ. ಸೊ ನಾಳೆ ಟ್ರೈ ಮಾಡ್ತಾ ಇದೀವಿ, ಅವ್ರು ಇವತ್ತು ಇದನ್ನ ಈವ್ನಿಂಗ್ ನೋಡಬೇಕು, ಆದರೆ ನಾಳೆ
ವಾರ ಆಲ್ ಓವರ್ ಕರ್ನಾಟಕ ಹೇಗ್ ನಡೀತಾ ಇದೆ ಸರ್, ಹೇಗೆ ಆಡಿಯನ್ಸ್?
ಈಗ ನಾನು ರಿಪೋರ್ಟ್ ತಗೊಳ್ಬೇಕು. ಈಗ ತಾನೇ ಈ ಶೋ ಮುಗ್ದಿದೆಯಲ್ಲ, ರಿಪೋರ್ಟ್ ತಗೊಳ್ತೀನಿ.
Thanks.
Thank you, thank you. ನಿಮಗೆಲ್ಲ ಪರ್ಸ್ನಲಿ ಏನು ಅನಿಸ್ತು ಸಿನಿಮಾ?
ಅಲ್ಲ, ಕಿರಣ್ ರಾಜ್ ಅವ್ರು ಕೇಳೋದಾದ್ರೆ
ಅದು ನಿನ್ನೆ ಎಲ್ಲ ಹೇಳಿದ್ವಲ್ಲ, ನಿನ್ನೆ ಎಲ್ಲ ನೋಡಿದ್ರಲ್ಲ, ಅದಕ್ಕೆ ಡಿಸ್ಚಾರ್ಜ್ ಆಯಿತು ನಿನ್ನೆ ಸಾಯಂಕಾಲ. ಒಂದು 2-3 ದಿನ ರೆಸ್ಟ್ ಬೇಕು ಅಂದಿದ್ದಾರೆ ಡಾಕ್ಟ್ರು. ಸೊ ಮತ್ತೆ ನಾವು ಈಗ ಈ ಪಬ್ಲಿಕ್ ಮಧ್ಯೆ ಬಂದರೆ ಮತ್ತೆ ಡಿಸ್ಟರ್ಬ್ ಆಗುತ್ತೆ ಅಂತ ಇನ್ನು ಅಟ್ಲೀಸ್ಟ್ ಒಂದಿನ 1 or 2 days rest ಮಾಡಿ ಬರ್ತಾರೆ. ಆಗ್ತಾರೆ, ಆಗಿದೆ. ಬಾಡಿಗೆ ರೆಸ್ಟ್ ಬೇಕಂತ ಹೇಳಿದ್ದಾರೆ doctor. Thank you, thank you.
First release ಆಗಿದೆ, ಏನ್ ಅನ್ಸ್ತಿದೆ?
ತುಂಬಾ ಖುಷಿ ಆಗ್ತಿದೆ. ಆಕ್ಚುಲಿ ಯಾರಿಗೂ ಮಾತೇ ಬರ್ತಿಲ್ಲ. ತುಂಬಾ ತುಂಬಾ ಖುಷಿಯಾಗಿ ಜನ ಎಲ್ಲ ಇಷ್ಟಪಡ್ತಿದ್ದಾರೆ. ಆ್ಯಂಡ್ ಈ ತರ ಒಂದು ಕತೆ ಕನ್ನಡಕ್ಕೆ ಬೇಕಾಗಿತ್ತು ಆ್ಯಂಡ್ ಕನ್ನಡಕ್ಕೆ ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ ಅಂತ ಹೇಳ್ತಿದ್ದಾರೆ. ಸೊ ತುಂಬಾ ಖುಷಿ ಆಗ್ತಿದೆ. ನೀವು ಎಲ್ಲರೂ ಬಂದು ಸಿನಿಮಾನ ನೋಡಬೇಕು. ನಾವಿಷ್ಟು ಕಷ್ಟಪಟ್ಟು ಮಾಡಿರೋದು ನೀವು ನೋಡ್ಲಿ ಅಂತ. ಸೊ ಪ್ಲೀಸ್ ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ಆ್ಯಂಡ್ ನಮ್ಮ ರಾನಿ ಸಿನಿಮಾ ಡೆಫಿನೆಟ್ಲಿ ನಿಮ್ಗೆ ಯಾರಿಗೂ ಡಿಸಪಾಯಿಂಟ್ ಆಗಲ್ಲ. ನೀವೇ ನೋಡ್ತಿರೋ ಹಾಗೆ ಎಲ್ಲ ರಿವ್ಯೂಸ್ ನಿಮಗೆ ಆದಷ್ಟು ಬೇಗ ಗೊತ್ತಾಗುತ್ತೆ. ಸೊ 100% ಹೇಳ್ತೀನಿ, ನಿಮ್ಗೆ ಎಲ್ರಿಗೂ ಇಷ್ಟ ಆಗುತ್ತೆ. ಪ್ಲೀಸ್ ಸಿನಿಮಾನ.
ನಿಮ್ಮ ಯಾವ ಸೀನ್ಗೋಸ್ಕರ ಆಡಿಯನ್ಸ್ ವಿಜಲ್ ಹೊಡೆದ್ರು, ಅದ ಜ್ಞಾಪನ ಬಂತ ನಿಮ್ಗೆ?
ಆಡಿಯನ್ಸ್ ಆಕ್ಚುಲಿ ಸ್ವಲ್ಪ ಬೇರೆ ತರ ಅನ್ಕೊಂಡಿರ್ತಾರೆ, ಬಟ್ ಯಾವಾಗ ನಿಜ ಗೊತ್ತಾಗುತ್ತೆ ಅವ್ರಿಗೆ, ಅವ್ರು ತುಂಬಾ ಎಮೋಷನಲ್ ಆಗಿ ಕನೆಕ್ಟ್ ಆಗ್ತಾರೆ ನನ್ನ ಜೊತೆ. ಸೊ ಆ ಒಂದು ಸೀನ್ಗೆ ತುಂಬಾ ವಿಜುವಲ್ಸ್ ಬಂತು. ಆ್ಯಂಡ್ ಸ್ಟಾರ್ಟಿಂಗ್ ಇಂಟ್ರೊಡಕ್ಷನ್ ಸೀನ್ ಇಂದನೂ ಆಲ್ಮೋಸ್ಟ್ ತುಂಬಾ ಸಪೋರ್ಟ್ ಮಾಡಿದ್ರು. ಅದಕ್ಕೊಂದಷ್ಟು ವಿಜುವಲ್ಸ್ ಬಂತು. ಸೊ I think ಒಂದು ಆರ್ಟಿಸ್ಟ್ ಆಗಿ ನಾವು ಇದಕ್ಕೆ ಕಷ್ಟ ಪಡ್ತಿರ್ತೀವಿ. ಈ ಒಂದು ಸೆಲೆಬ್ರೇಷನ್ ಮಾಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. Thank you.
ನಿಮ್ಮ ರಾಣಿ ಹಾಸ್ಪಿಟಲ್ ಇದ್ದಾರೆ, ಅದ್ರ ಬಗ್ಗೆ ಏನ್ ಹೇಳಿ?
ಹೌದು, ಕಿರಣ್ ಸರ್ ಹಾಸ್ಪಿಟಲ್ ಇದ್ದಾರೆ. ಖಂಡಿತವಾಗ್ಲೂ ಅವ್ರು ನಾಳೆ ನಮ್ಮನ್ನ ಬಂದು ಜಾಯಿನ್ ಆಗ್ತಾರೆ ಅನ್ನೋ ಒಂದು ಭರವಸೆ ಇದೆ. Because I think ಅವರು ಕೂಡ ತುಂಬಾ ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ ಆ್ಯಂಡ್ ನೀವು ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಿದ್ದೀರಾ. ಪ್ರತಿಯೊಬ್ಬರು ಆರ್ಟಿಸ್ಟು ತುಂಬಾ ಚೆನ್ನಾಗಿ ಮಾಡಿದೀವಿ ಅಂತ. So I think Kiran sir ಆದಷ್ಟು ಬೇಗ ಹುಷಾರಾಗಿ ಬರಲಿ. ಆ್ಯಂಡ್ ಆಬ್ವಿಯಸ್ಲಿ ಆದಷ್ಟು ಬೇಗ ನಾಳೆ ನಾಳಿದ್ರೊಳಗಡೆ ಕಿರಣ್ ಸರ್ ನಿಮಗೆ ಸಿಗ್ತಾರೆ. Thank you, thank you.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.